Edens ನ್ಯೂಸ್ಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ವಿಸಿ ನಾಲೆ ಕಾಮಗಾರಿ ವಿಳಂಬವಾಗುತ್ತಿರುವುದನ್ನ ಖಂಡಿಸಿ ಹೋರಾಟ ನಡೆಸಲಾಗುವುದು ಎಂದು ಎಚ್ಚರಿಕೆ ನೀಡಿರುವ BJP ಮುಖಂಡರ ಹೇಳಿಕೆಯನ್ನ ಈಗ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಖಂಡಿಸಿದ್ದಾರೆ. ವಿಸಿ ನಾಲೆ ಕಾಮಗಾರಿಗಾಗಿ ರೈತರಿಗೆ ತೊಂದರೆ ಕೊಡುವ ಪ್ರಶ್ನೆಯೇ ಇಲ್ಲ. ಇನ್ನು ಹೊಸ ಟೆಕ್ನಾಲಜಿ ಬಳಸಿ ನಾಲೆ ಕಾಮಗಾರಿ ಕಾರ್ಯ ಕೂಡ ಆರಂಭಿಸಲಾಗ್ತಿದೆ. ಹಾಗೊಂದು ವೇಳೆ ಕಾಮಗಾರಿಯಲ್ಲಿ ವಿಳಂಬವಾಗ್ತಿದ್ರೆ ಕಂಪ್ಲೇಂಟ್ ಕೊಡಲಿ, ತನಿಖೆ ಮಾಡಿಸಲಿ ಎಂದು ತಿರುಗೇಟನ್ನ ನೀಡಿದ್ದಾರೆ.
5 ಗಂಟೆ ಮುಂದೆ ಬಂದ್ರೆ 9 ಗಂಟೆಗೆ ಹೋಗ್ತಾ ಹೋದಾಗ 8:30ಗೆ ಹೊಟ್ಟೈತಾನೆ. ಇದು ಎಲ್ಲಿ ಸಿಗ್ತದೆ? ಇದು ಸಿಗ್ತದೆ, ಪಕ್ಕದ ಸಿಗ್ತದೆ.
ಎಸ್, ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಏನ್ ಮಾತನಾಡಿದ್ದಾರೆ ನೋಡ್ಕೊಂಡ್ ಬರೋಣ ಬನ್ನಿ.
ಬಿಜೆಪಿಯವರು ವಿಸಿಟ್ ಮಾಡಿ ವೀಕ್ಷಣೆ ಮಾಡಿದ್ದಾರೆ. ಸಂಪೂರ್ಣವಾಗಿ ಗೋಲ್ಮಾಲ್ ಆಗಿದೆ. ಚುನಾವಣೆ ಖರ್ಚಿಗೋಸ್ಕರ ದುಡ್ಡನ್ನ ಬಳಸ್ಕೊಂಡಿದ್ದಾರೆ.
ಆಯ್ತು, ಅವರು ಕಂಪ್ಲೇಂಟ್ ಕೊಡಲಿ, ಅವ್ರ ಕಾಲದಲ್ಲೇ ಅದು ಅಪ್ರೂವ್ ಆಗಿದ್ದು. ಕಂಪ್ಲೇಂಟ್ ಕೊಡಲಿ, ನಾನೇ ನಂದು ಅಂತ ಹೇಳಲ್ಲ. ಆದರೆ ಟೈಲೆಂಡ್ ನೀರು ಹೋಗಬೇಕಾದ ದೃಷ್ಟಿಯಿಂದ ಆ ಒಂದು ಕೆಲಸವನ್ನು ಈ ಸಂದರ್ಭದಲ್ಲಿ ಸಂಪೂರ್ಣ ಬೆಳೆಗೆ ನೀರು ಕೊಡಲಿಕ್ಕೂ ಆಗದೇ ಇದ್ದಿದ್ದರಿಂದ ಅದನ್ನು ಮಾಡಿದ್ದೀವಿ. ಅದನ್ನಾರು ಮುಂದೆ ಉಪಯೋಗ ಆಗಲಿ ಅಂತ. ಬಟ್ ಅವ್ರು ಕಂಪ್ಲೇಂಟ್ ಕೊಡಲಿ, ನನಗೆ ಕೊಡ್ತಾರೋ, ಇಲಾಖೆ ಮಂತ್ರಿ ಕೊಡ್ತಿರೋ, ಇಲಾಖೆ ಅಧಿಕಾರಿಗೆ ಕೊಡ್ತಿರೋ, ಸಮರ್ಪಕ ಮಾಡೋಣ. ನನಗಿರೋ ಮಾಹಿತಿ ಪ್ರಕಾರ ಭಾಳ ಉತ್ತಮವಾದಂಥ ಇವಾಗ ಈ ಏನು ಕ್ಯೂರಿಂಗ್ ಮಾಡ್ತೀವಿ. ಸೊ ಹೆಚ್ಚು ಖರ್ಚಾದರೂ ಕ್ಯೂರಿಂಗ್ ಮಾಡದೇ ಇರ್ತಕ್ಕಂಥ ಒಂದು ಎಂಥದ್ದು ಟೆಕ್ನಾಲಜಿ ಬಂದಿದೆ, ಅದನ್ನು ಬಳಸಿ ಕೆಲಸ ಆಗ್ತಾಯಿದೆ. ಎಲ್ಲರೂ ಭಾಳ ಉತ್ತಮವಾಗಿ ಕೆಲಸ ಆಗುತ್ತೆ ಅಂತ ನನಗಿರೋ ಮಾಹಿತಿ. ಅವ್ರೇನಾದ್ರು ಕಂಪ್ಲೇಂಟ್ ಇದ್ದರೆ ಕೊಡಲಿ, ಆ ಕಂಪ್ಲೇಂಟನ್ನು ತನಿಖೆ ಮಾಡೋಣ.
ಸರ್, ವಿಳಂಬ ಆಗ್ತಿದೆ
ಅಥವಾ ಇಲ್ಲ ಅವರೇ ಯಾವ್ದಾರು ಇಂಥ ತನಿಖೆ ಮಾಡಿಸ್ಬೇಕು ಇಂಥ ಇಂಜಿನಿಯರಿಂದನೇ ಅಂದರೆ ಅದನ್ನೂ ಮಾಡಿಸೋಣ.
ಸರ್, ವಿಳಂಬ ಆಗ್ತಿದೆ. ನಾಲೆಗಳಿಗೆ ನೀರು ಬಿಡೋದು ನಿರ್ಧಾರ ಯಾವಾಗ ಮಾಡ್ತಾರೆ?
ಸ್ವಲ್ಪ ಅವು ಈಗ ಕೆಲಸದಿಂದ ನೀರನ್ನು ನಿಲ್ಲಿಸಲ್ಲ, ನೀರನ್ನು ಡ್ಯಾಮ್ನಲ್ಲಿ ಶೇಖರಣೆ ಆದ ತಕ್ಷಣ ಜನರ ವ್ಯವಸಾಯಕ್ಕೆ, ರೈತರಿಗೆ ಬೇಕಾದಂಥ ಸಂದರ್ಭದಲ್ಲಿ ನೀರು ಖಂಡಿತ ಕೊಡ್ತೀವಿ. ಕೆಲಸ ಬೇಕಾದ್ರೆ ಅವತ್ತಿಗೆ ಏನಾದರೂ ಇದ್ರೆ ನಿಲ್ಲಿಸಿ ಮುಂದೆ ನೀರು ನಿಲ್ಲಿಸ್ದಾಗ ಮಾಡ್ತೀವಿ.
15 ದಿನ ಗಡುವು ಕೊಟ್ಟಿದ್ದಾರೆ.
ಸೊ ಕೆಲಸ ಮಾಡೋಕ್ಕೋಸ್ಕರ ರೈತರಿಗೆ ತೊಂದರೆ ಕೊಡ್ತಕ್ಕಂಥ ಪ್ರಶ್ನೆ ಇಲ್ಲ.
ಈ ಬಾರಿ ಬೆಳೆ
ಸರ್, ಕಾವೇರಿ ನದಿಗೆ ಒಳಚರಂಡಿ ನೀರೆಲ್ಲ ಸೇರ್ಪಡೆ ಆಗ್ತಾ ಇದೆ ಸರ್. ಶ್ರೀರಂಗಪಟ್ಟಣದ ಹತ್ರ ಮೈಸೂರಿಂದ ಬರುವಂತ ಒಳಚರಂಡಿ ನೀರು ಮೋರಿ.
ಕಲುಷಿತ ನೀರು.
ಅದು ಖಂಡಿತ ನಾನು DC ಅವ್ರಿಗೆ ಇವತ್ತೇ ಮಾತಾಡ್ತೀನಿ, ಅದೇನಾದ್ರು ಇದ್ದರೆ ಸರಿಪಡಿಸ್ತೀನಿ.
ಸರ್, ಬಿಜೆಪಿಯವರು ಅದೇ 15 ದಿನ ಗಡುವು ಕೊಟ್ಟಿದ್ದಾರೆ, ಇಲ್ಲ ನವಿಸಿನಾಳಗೆ ಇಳಿದು ಹೋರಾಟ ಮಾಡ್ತೀವಿ ಅಂತ ಕೂಡ ಎಚ್ಚರಿಕೆ ಕೊಟ್ಟಿದ್ದಾರೆ.
ಬೇರೆ ಯಾವ ರೀತಿ ಸರ್ ಅದು?
ಆಯ್ತು, ಕೊಡಲಿ ಪಾಪ, thanks, ಧನ್ಯವಾದಗಳು ಅಂತ ಹೇಳಿ ಗಡುವು ಕೊಡಲಿ ಕಂಪ್ಲೇಂಟ್.
ಕಾಮಗಾರಿನ ಮೊನ್ನೆ ಬಿಜೆಪಿಯವರು ವಿಸಿಟ್ ಮಾಡಿ ವೀಕ್ಷಣೆ ಮಾಡಿದ್ದಾರೆ. ಸಂಪೂರ್ಣವಾಗಿ ಗೋಲ್ಮಾಲ್ ಆಗಿದೆ. ಚುನಾವಣೆ ಖರ್ಚಿಗೋಸ್ಕರ ದುಡ್ಡನ್ನ ಬಳಸ್ಕೊಂಡಿದ್ದಾರೆ ಇದರಿಂದ.
ಆಯ್ತು, ಅವರು ಕಂಪ್ಲೇಂಟ್ ಕೊಡಲಿ ಅವ್ರ.
ಕರ್ನಾಟಕ ರಾಜ್ಯದಲ್ಲಿ ವಿದ್ಯಾರ್ಥಿಗಳ ಕೊಲೆಯಾಗುತ್ತಿದೆ, ಅಲ್ಲಲ್ಲಿ ಗಲಭೆಗಳು ಕೂಡ ಉಂಟಾಗುತ್ತಿವೆ. ಇದಕ್ಕೆ ಆಡಳಿತಾರೂಢ ಕಾಂಗ್ರೆಸ್ ಸರ್ಕಾರವೇ ಕಾರಣ ಎಂದು ಬಿಜೆಪಿ ಎಂಎಲ್ಸಿ ಸಿಎನ್ ರವಿಕುಮಾರ್ ಕಲಬುರಗಿಯಲ್ಲಿ ವಾಗ್ದಾಳಿ ನಡೆಸಿದ್ರು. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಪ್ರಜ್ವಲ್ ರೇವಣ್ಣ ಪೆನ್ಡ್ರೈವ್ ವಿಚಾರದ ಬಗ್ಗೆ ಪರ ವಿರೋಧ ಬಹಳಷ್ಟು ಚರ್ಚೆಗಳಾಗ್ತಿವೆ. ಇನ್ನು ಪ್ರಜ್ವಲ್ ದೇಶದಿಂದ ಹೊರ ಹೋಗಲು ಕಾರಣ ಯಾರು? ಪೊಲೀಸರು ಇಂಟೆಲಿಜೆನ್ಸ್ ಇದ್ದರು ಸರ್ಕಾರ ಏನು ಮಾಡ್ತಿತ್ತು? ಈ ಸರ್ಕಾರಕ್ಕೆ ಕಣ್ಣೇ ಇಲ್ವಾ? ಇನ್ನು ಕಣ್ಣು ಕಾಣಲೇ ಇಲ್ವಾ ಎಂದು ಕಿಡಿಕಾರನ್ನ ಕಾರಿದ್ದಾರೆ. ಎಸ್, ಈ ಬಗ್ಗೆ ಸಿಎನ್ ರವಿಕುಮಾರ್ ಏನ್ ಮಾತನಾಡಿದ್ದಾರೆ ನೋಡ್ಕೊಂಬರೋಣ ಬನ್ನಿ.
ನಾವು ಆಲ್ರೆಡಿ ಕ್ಲಿಯರ್ ಮಾಡಿದ್ದೇವೆ. ಪ್ರಜ್ವಲ್ ರೇವಣ್ಣ ಪೆನ್ ಡ್ರೈವ್ ವಿಷಯದ ಬಗ್ಗೆ ಸಾಕಷ್ಟು ವಿಷಯಗಳಿದೆ, ಪರ ವಿರುದ್ಧ ಇವೆಲ್ಲ. ಇದನ್ನ ಸಿಬಿಐ ಎಂಕ್ವೈರಿ ಕೊಡಿ ಅನ್ನುವಂಥದ್ದನ್ನ ಹೇಳಿದ್ದೇವೆ. ಈ ಎಲ್ಲಾ ವಿಷಯಗಳು ಹೊರಗಡೆ ಬರ್ತವೆ ಸಿಬಿಐ ಕೊಡೋದು.
90 ದಿವಸ ಸಿಗುದಿಲ್ಲ ನಮ್ಗೆ. ಸೀಜನ್ ಮತ್ತು ಪಾಸ್ ನಿಮ್ದೆಲ್ಲ ಮುಗಿತು, ನಿಮ್ದು ಏನು ನಡೀದಿಲ್ಲ. ಇಲ್ಲ 90 ಡೇಸ್ ಒಂದು 4 ಗಂಟೆ ಬಿಟ್ಟು anywhere you can round government ಇದಾದ ನೀವು ಬೇಕಾದ್ರೆ ಮಾಡಿ, ನಿಮ್ದೇನು ಗೊತ್ತಾಗೋದಿಲ್ಲ. ಮತ್ತೆ 3 ತಿಂಗಳು ಸಿಗದಿಲ್ಲ, ಆಮೇಲೆ ನಿಮ್ಗೆ ಏನು.
ಅಲ್ಲ ಸರ್, ಡಿಪ್ಲೊಮ್ಯಾಟಿಕ್ ಪಾಸ್ ಅನ್ನ ರದ್ದು ಮಾಡಿಸೋದಕ್ಕೆ ನೀವು ಯಾಕೆ ಒತ್ತಡ ಹಾಕ್ತಾ ಇಲ್ಲ?
ಪಾಸ್ಪೋರ್ಟ್ ರದ್ದು ಮಾಡ್ಲಿಕ್ಕೆ
ಪಾಸ್ಪೋರ್ಟ್ ಅನ್ನ ರದ್ದು ಮಾಡೋದಕ್ಕೆ ಬಿಜೆಪಿ ನಾಯಕರು ಯಾಕೆ ಅದರ ಮೇಲೆ ಪ್ರೆಷರ್ ಹಾಕ್ತಾ ಇಲ್ಲ? ಕೇಂದ್ರ ಸರ್ಕಾರ, ನಿಮ್ದೇ ಸರ್ಕಾರ ಇದೆ.
ಅಲ್ಲ, ಇದ್ರ ಬಗ್ಗೆ ಸರ್ಕಾರ ಆಗ್ರಹ ಪಡಿಸಿದೆ. ಸರ್ಕಾರ ಡಿಮ್ಯಾಂಡ್ ಮಾಡಿರೋದ್ರ ಬಗ್ಗೆ ನಮ್ದು ಯಾವುದೇ ವಿರೋಧ ಇಲ್ಲ.
ಇವ್ರು ಹೋದ್ರಲ್ಲ, ಇಲ್ಲಿ ಕರ್ನಾಟಕದಿಂದ ಹೊರಗಡೆ ಹೋದ್ರಲ್ಲ, ಸರ್ಕಾರ ಏನ್ ಮಾಡ್ತಾ ಇತ್ತು ಹಂಗಾರೆ? ಇಷ್ಟೆಲ್ಲ ಪೊಲೀಸ್ ಠಾಣೆಗಳಿದ್ವು, ಇಷ್ಟೊಂದ್ ಜನ ಪೊಲೀಸರಿದ್ರು, ಇಷ್ಟೊಂದು ಇಂಟೆಲಿಜೆನ್ಸಿ ಸಾವಿರಾರು ಜನ ಇದ್ರು, ಸರ್ಕಾರ ಏನ್ ಮಾಡ್ತಾ ಇತ್ತು ಹಂಗಾದ್ರೆ?
ಈ ಪ್ರಕರಣದಿಂದ
ಸರ್ಕಾರ ಏನು, ಸರ್ಕಾರ ಕಂಡೇ ಇಲ್ವಾ? ಸರ್ಕಾರಕ್ಕೆ ಕಣ್ಗಾವಲೇ ಇಲ್ವಾ? ಡಿಪಾರ್ಟ್ಮೆಂಟ್ ಏನಕ್ಕೆ ಇಟ್ಕೊಂಡಿದೆ ಸರ್ಕಾರ?
ಈ ಪ್ರಕರಣದಿಂದ ಅವರು ನಿಮ್ಮ NDA ಪಕ್ಷದ ಮಿತ್ರ ಪಕ್ಷದವರು.
ಈ ಸರ್ಕಾರಕ್ಕೆ ಒಂದು ಸರ್ಕಾರ ನಡೆಸ್ತಾ ಇದ್ದಾರೆ, ಯಾವ ದೇಶದಲ್ಲಿದ್ದಾರೆ ಅನ್ನುವಂತ ಒಂದು ಸಣ್ಣ ಮಾಹಿತಿ ಇವ್ರ ಕಡೆ ತೆಗೆಸ್ಕೊಳಕ್ ಆಗಲ್ಲ ಅಂದ್ರೆ what type of government this they are running?
ಅದಕ್ಕೆ ಕೇಂದ್ರ ಸರ್ಕಾರ ಸ್ವಲ್ಪ ಸಹಕಾರ ಮಾಡ್ಬೇಕಲ್ಲ ಸರ್.
ಇಲ್ಲ, ಅದನ್ನು ಕೇಂದ್ರ ಸರ್ಕಾರ ಮಾಡುವಾಗ ಅದನ್ನ ರಾಜ್ಯ ಸರ್ಕಾರ
ಕೇಂದ್ರ ನಾನ್ ನಮ್ಮ ರಾಜ್ಯದಲ್ಲಿ ಆಗಿರ್ತಕ್ಕಂಥ ಘಟನೆ ಬಗ್ಗೆ, ಸರ್ಕಾರದ ಬಗ್ಗೆ.
ಇದೆ.
ಕಾಂಗ್ರೆಸ್ ಸರ್ಕಾರದ ಆಡಳಿತದಲ್ಲಿ ರಾಜ್ಯ ಸರ್ಕಾರದ ಕಾನೂನು ಸುವ್ಯವಸ್ಥೆ ತೀರಾ ಹದಗೆಟ್ಟಿತ್ತು. ಇನ್ನು ಕಾಂಗ್ರೆಸ್ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಿದೆ ಎಂದು ಮಾಜಿ ಸ್ಪೀಕರ್ ವಿಶ್ವೇಶ್ವರ ಹೆಗಡೆ ಕಾಗೇರಿ ಶಿರಸಿಯಲ್ಲಿ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಇನ್ನು ಶಿರಸಿಯಲ್ಲಿ ಮಾಧ್ಯಮರೊಂದಿಗೆ ಮಾತನಾಡಿ, ಚನ್ನಗಿರಿ ಪೊಲೀಸ್ ಠಾಣೆ ಧ್ವಂಸ ಪ್ರಕರಣ ಆಡಳಿತದಲ್ಲಿ ಕಾನೂನು ಸುವ್ಯವಸ್ಥೆ ಇದೆಯೇ ಎಂಬ ಸಂಶಯ ಕಾಡ್ತಿದೆ. ಇನ್ನು ಸಾರ್ವಜನಿಕರನ್ನ ರಕ್ಷಣೆ ಮಾಡುವ ಪೊಲೀಸ್ ಠಾಣೆಗೆ ರಕ್ಷಣೆ ಕೊಡಬೇಕಾದ ಪರಿಸ್ಥಿತಿ ಇದೆ. ಇದಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರದ ಬೇಜವಾಬ್ದಾರಿಯ ಕಾರಣ ಎಂದು ಆಕ್ರೋಶವನ್ನ ಕೂಡ ಹೊರಹಾಕಿದ್ರು.
ನಮಸ್ಕಾರ. ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ವರ್ಷ ತುಂಬಿದೆ. ಈಗ ಈ ಒಂದು ವರ್ಷದ ಅವಧಿಯಲ್ಲಿ ಸಿದ್ದರಾಮಯ್ಯ ಮತ್ತು DK Shivakumar ನೇತೃತ್ವದಲ್ಲಿರುವಂತಹ ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನರಿಗೆ ಭ್ರಮ ನಿರಸನವನ್ನು ಉಂಟು ಮಾಡಿದೆ ಅನ್ನೋದು ಈಗಾಗಲೇ ಸಾಬೀತಾಗಿರುವಂಥ ಸಂಗತಿ. ಈ ಸರ್ಕಾರದ ಸಾಧನೆ ಶೂನ್ಯ ಸಾಧನೆ ಸರ್ಕಾರ ಅನ್ನೋದು ಈಗಾಗಲೇ ಸಾಬೀತಾಗಿರುವಂಥ ಸಂಗತಿ. ಸರ್ಕಾರ ಜನರ ಜೀವ ಆಸ್ತಿಪಾಸ್ತಿಗಳ ರಕ್ಷಣೆಯನ್ನ ಮಾಡಬೇಕಾದ್ದು ತನ್ನ ಪ್ರಾಥಮಿಕ ಜವಾಬ್ದಾರಿ. ಆದರೆ ಅದನ್ನೇ ಮರೆತಿರುವಂತಹ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇವತ್ತು ಜನರ ಜೀವಕ್ಕೆ ಗ್ಯಾರಂಟಿ ಇಲ್ಲದೆ ಇರುವಂತಹ ಸ್ಥಿತಿ ತಂದಿರೋದಲ್ಲದೆ, ಈಗ ನಿನ್ನೆನ ಬೆಳವಣಿಗೆಗಳನ್ನೆಲ್ಲವನ್ನು ನಾವು ನೋಡಿದರೆ ಜನರ ಜೀವ ರಕ್ಷಣೆ ಮಾಡುವಂತಹ ಪೊಲೀಸ್ ಇಲಾಖೆಗೆ ಗ್ಯಾರಂಟಿ ಇಲ್ಲ, ಅವರ ರಕ್ಷಣೆಗೆ ಇನ್ನು ಯಾರೋ ಬೇಕು ಅನ್ನುವಂತಹ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಜನರ ಜೀವಕ್ಕೆ ರಕ್ಷಣೆ ಕೊಡೋದಕ್ಕಾಗ್ತಾ ಇಲ್ಲ, ಈಗ ಪೊಲೀಸ್ ಇಲಾಖೆಗೂ ರಕ್ಷಣೆ ಬೇಕಾದಂತಹ ದುಸ್ಥಿತಿ ನಮ್ಮ ರಾಜ್ಯದಲ್ಲಿ ಕಾನೂನು ಶಾಂತಿ ಸುವ್ಯವಸ್ಥೆ ಹದಗೆಟ್ಟಿರೋದಕ್ಕೆ ಉದಾಹರಣೆ ಇದೆ. ಈ ಸರ್ಕಾರ ಕೇವಲ ಓಲೈಕೆಯ ರಾಜಕಾರಣವನ್ನ ಮಾಡೋದರೊಳಗೆ ಮಗ್ನವಾಗಿದೆ, ತನ್ನ ಮತ ಬ್ಯಾಂಕನ್ನೇ ಭದ್ರಪಡಿಸ್ಕೊಳ್ಳೋದಕ್ಕೆ ಮಗ್ನವಾಗಿದೆಯೇ ಹೊರತು ಅಪರಾಧಿಗಳ ಮೇಲೆ, ತಪ್ಪಿತಸ್ಥರ ಮೇಲೆ ಕಠಿಣ ನಿರ್ಧಾರ ತೆಗೆದುಕೊಳ್ಳೋದಕ್ಕೆ. ನಮಸ್ಕಾರ.
ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಒಂದು ವರ್ಷ ತುಂಬಿದೆ. ಈಗ ಈ ಒಂದು ವರ್ಷದ ಅವಧಿಯಲ್ಲಿ ಸಿದ್ದರಾಮಯ್ಯ ಮತ್ತು DK Shivakumar ನೇತೃತ್ವದಲ್ಲಿರುವಂಥ ಈ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನರಿಗೆ ಭ್ರಮ ನಿರಸನವನ್ನು ಉಂಟು ಮಾಡಿದೆ ಅನ್ನೋದು ಈಗಾಗಲೇ ಸಾಬೀತಾಗಿರುವಂಥ ಸಂಗತಿ. ಈ ಸರ್ಕಾರದ ಸಾಧನೆ ಶೂನ್ಯ ಸಾಧನೆ ಸರ್ಕಾರ ಅನ್ನೋದು ಈಗಾಗಲೇ ಸಾಬೀತಾಗಿರುವಂಥ ಸಂಗತಿ. ಸರ್ಕಾರ ಜನರ ಜೀವ ಆಸ್ತಿಪಾಸ್ತಿಗಳ ರಕ್ಷಣೆಯನ್ನ ಮಾಡಬೇಕಾದ್ದು ತನ್ನ ಪ್ರಾಥಮಿಕ ಜವಾಬ್ದಾರಿ. ಆದರೆ ಅದನ್ನೇ ಮರೆತಿರುವಂತಹ ರಾಜ್ಯದ ಕಾಂಗ್ರೆಸ್ ಸರ್ಕಾರ ಇವತ್ತು ಜನರ ಜೀವಕ್ಕೆ ಗ್ಯಾರಂಟಿ ಇಲ್ಲದೆ ಇರುವಂತಹ ಸ್ಥಿತಿ ತಂದಿರೋದಲ್ಲದೆ, ಈಗ ನಿನ್ನೆನ ಬೆಳವಣಿಗೆಗಳನ್ನೆಲ್ಲವನ್ನು ನಾವು ನೋಡಿದರೆ ಜನರ ಜೀವ ರಕ್ಷಣೆ ಮಾಡುವಂತಹ ಪೊಲೀಸ್ ಇಲಾಖೆಗೆ ಗ್ಯಾರಂಟಿ ಇಲ್ಲ, ಅವರ ರಕ್ಷಣೆಗೆ ಇನ್ನು ಯಾರೋ ಬೇಕು ಅನ್ನುವಂತಹ ವಾತಾವರಣ ನಿರ್ಮಾಣ ಆಗ್ತಾ ಇದೆ. ಜನರ ಜೀವಕ್ಕೆ ರಕ್ಷಣೆ ಕೊಡೋದಕ್ಕಾಗ್ತಾ ಇಲ್ಲ, ಈಗ ಪೊಲೀಸ್ ಇಲಾಖೆಗೂ ರಕ್ಷಣೆ ಬೇಕಾದಂತಹ ದುಸ್ಥಿತಿ ನಮ್ಮ ರಾಜ್ಯದಲ್ಲಿ ಕಾನೂನು ಶಾಂತಿ ಸುವ್ಯವಸ್ಥೆ ಹದಗೆಟ್ಟಿರೋದಕ್ಕೆ ಉದಾಹರಣೆ ಇದೆ. ಈ ಸರ್ಕಾರ ಕೇವಲ ಓಲೈಕೆಯ ರಾಜಕಾರಣವನ್ನ ಮಾಡೋದ್ರೊಳಗೆ ಮಗ್ನ.
ಈಗ ಬ್ರೇಕ್ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು 10ನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. 10ನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, BA, BBA, BSc, BCA, MCom, MBA, MA, MSc ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ 2024ರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ 9164159991.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಉಡುಪಿ ಗ್ಯಾಂಗ್ ವಾರ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಮಾಜಿ ಶಾಸಕ ರಘುಪತಿ ಭಟ್ ಪ್ರತಿಕ್ರಿಯಿಸಿದ್ದು, ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಹಾಳಾಗುತ್ತಿದೆ. ಇನ್ನು ಕಾನೂನು ಕೈಗೆತ್ತಿಕೊಳ್ಳುವ ವ್ಯವಸ್ಥೆ ಕಾಂಗ್ರೆಸ್ ನೇತೃತ್ವದಲ್ಲಿ ಆಗುತ್ತಿದೆ. ಮಂತ್ರಿಗಳಿಂದ ಸರ್ಕಾರದಿಂದ ರಕ್ಷಣೆ ಸಿಗುತ್ತದೆ ಎಂಬ ಭಾವನೆ ಸಾರ್ವಜನಿಕರಲ್ಲಿ ಮೂಡುತ್ತಿಲ್ಲ. ಇನ್ನು ಕಾನೂನು ಸುವ್ಯವಸ್ಥೆ ಚುರುಕುಗೊಳಿಸುವ ಕೆಲಸ ನಡೆಯಬೇಕು. ಇಲ್ಲವಾದ್ರೆ ರಾಜ್ಯದಲ್ಲಿ ಅಜಾಗರೂಕತೆ ಸೃಷ್ಟಿಯಾಗಲಿದೆ. ಪ್ರಮುಖವಾಗಿ ಗೃಹ ಇಲಾಖೆ ಈ ನಿಟ್ಟಿನಲ್ಲಿ ಎಚ್ಚೆತ್ತುಕೊಳ್ಬೇಕು. ಇನ್ನು ಉಡುಪಿ ಗ್ಯಾಂಗ್ ವಾರ್ನಿಂದ ಭಯಾನಕವಾದ ಆತಂಕ ಸೃಷ್ಟಿಯಾಗಿದೆ. ಕೇವಲ 6 ಮಂದಿಯನ್ನಷ್ಟೇ ಅಲ್ಲ, ಗರುಡ ಸಂಘಟನೆಯ ಅಷ್ಟೂ ಮಂದಿಯನ್ನ ತನಿಖೆ ನಡೆಸಬೇಕು ಎಂದು ಕೂಡ ಹೇಳಿದ್ದಾರೆ. ಬನ್ನಿ, ಈ ಬಗ್ಗೆ ಏನ್ ಮಾತನಾಡಿದ್ದಾರೆ ನೋಡ್ಕೊಂಡ್ ಬರೋಣ ಬನ್ನಿ.
ಗ್ಯಾಂಗ್ ವಾರ್ ಇಡೀ ದೇಶದಲ್ಲಿ ಚರ್ಚೆ ಆಗ್ತಾ ಇದೆ.
ಅಲ್ಲ, ಇದೊಂದು ನಮಗೆಲ್ಲ ಉಡುಪಿಯಲ್ಲಿ ಇಂಥ ಘಟನೆ ಆಗಿದೆ ಅಂತ ನಂಬಲಿಕ್ಕಾಗದಿದ್ದಂಥ ಒಂದು ಸಂದರ್ಭ ಇದು. ಯಾಕಂದ್ರೆ ಆ ರೀತಿ ವಾಹನಗಳಲ್ಲಿ ಒಬ್ಬರ ಮೇಲೆ ಹಾಯಿಸಿಕೊಂಡು ಆಗ್ತಾ ಇರೋದು ನೋಡುವಾಗ ನಮಗೊಂದು ಭಯಾನಕವಾದಂಥ ವಾತಾವರಣ ಸೃಷ್ಟಿಯಾಗಿದೆ. ಇವತ್ತು ಕರಾವಳಿಯ ಭಾಗದಲ್ಲಿಯೂ ಈ ಮೂಲಭೂತ ವಾದಿಗಳು ಅಂತ ಹೇಳುವಂತಹ ಸಂಘಟನೆಯವರು, ಮುಸ್ಲಿಂ ಸಂಘಟನೆಯವರು ಯಾವ ಮಟ್ಟಕ್ಕೆ ಬೆಳೆದಿದ್ದಾರೆ ಅಂತ ಹೇಳುವಂತಹದ್ದು ಆ ಘಟನೆ ನೋಡುವಾಗ ಗೊತ್ತಾಗ್ತದೆ. ಇದು ನನಗೆ ಭಯ ಏನು ಅಂತ ಹೇಳಿದ್ರೆ, ಇಂತಹದ್ದು ಇನ್ನೂ ಈ ಹಿಂದೂ ಸಂಘಟನೆಗಳ ಮೇಲೆ, ಹಿಂದೂ ನಾಯಕರುಗಳ ಮೇಲೆ ಇಂತಹದ್ದು ಘಟನೆಗಳು ನಡೀತದ ಅಂತ ಹೇಳುವಂತ ಭಯ ಇದ್ದಾಗಿದೆ. ನಾನು ಇವತ್ತು ಸರ್ಕಾರವನ್ನು ಎಚ್ಚರಿಸ್ತೇನೆ. ಇದು ಈ ಘಟನೆಯಲ್ಲಿ ಯಾರು ಹಿಡಿದಿದ್ದಾರೆ ಅವರು ಮಾತ್ರ ಅಲ್ಲ, ಇವತ್ತು ಏನು ಗರುಡ ಅಂತ ಹೇಳುವಂತ ಒಂದು ಸಂಘಟನೆ ಇದೆ, ಈ ಗೋ ಸಾಗಾಟಗಾರರ ಬೆಂಬಲ, ಮೂಲಭೂತವಾದಿಗಳ ಅದನ್ನ ಪತ್ತೆ ಹಚ್ಚಿ ಅದರ ಎಲ್ಲ ಕಾರ್ಯಕರ್ತರುಗಳನ್ನು, ಅದರಲ್ಲಿ ಯಾರು ಕೆಲಸ ಮಾಡ್ತಾ ಇದ್ದಾರೆ ಮೂಲಭೂತವಾದಿಗಳು, ಅವರೆಲ್ಲರನ್ನ ತನಿಖೆಗೊಳಪಡಿಸಬೇಕು. ಇನ್ನೇನೇನು ನಡೀಲಿಕ್ಕಿದೆ ಇವತ್ತು ಅಂತ ಹೇಳುವಂತಹದ್ದು ಗೊತ್ತಾಗುದಿಲ್ಲ. ನೋಡಿ, ಎಲ್ಲ ಇವತ್ತು ಹಿಂದೂ ನಾಯಕರುಗಳಿಗೆ ಎಲ್ರಿಗೂ ಇವತ್ತು ಥ್ರೆಟ್ಗಳಿದೆ. ನಾವು ಅವರನ್ನ ಕೊಲೆ ಮಾಡ್ತೇವೆ, ಇದನ್ನು ಕೊಡ್ತೇವೆ, ಕೃಷ್ಣ ಮಠ ಧ್ವಂಸ ಮಾಡ್ತೇವೆ, ನಮ್ಮ ಹಿಜಾಬ್ ಇಶ್ಯೂ ಆದಾಗ ನನ್ನ ಮೇಲೂ ಅಂತಾರಾಷ್ಟ್ರೀಯ ಕರೆಗಳು, ನಮ್ಮ ಕುಟುಂಬವನ್ನು ತೆಗಿತೇವೆ ಅಂತ ಹೇಳುವಂತದ್ದು ಬಂದಿದೆ.
ಆದರೆ ಇವತ್ತು ಇಂಥ ಘಟನೆಗಳು ನೋಡುವಾಗ ಇವ್ರು ಯಾವ ಮನಸ್ಥಿತಿ ಯಾವುದಿದೆ ನನಗೆ ಎನಿಸುವಂತಹದ್ದು ಅಂದ್ರೆ, ಆ ಕಾರಲ್ಲಿ ಒಬ್ಬ ಮೇಲೆ ಹಾಯಿಸಿಕ್ ಹೋಗುವಂತ ಮನಸ್ಥಿತಿ ಹೇಗೆ ಬರ್ತದೆ, ಯಾವ ಮನಸ್ಥಿತಿಯಲ್ಲಿದ್ದಾರೆ ಅಂತ ಹೇಳುವಂತ ಗೊತ್ತಾಗ್ತದೆ. ನಾನು ರಾಜ್ಯ ಸರ್ಕಾರವನ್ನು ಒತ್ತಾಯ ಮಾಡ್ತೇನೆ, ದಯವಿಟ್ಟು ತಕ್ಷಣ ಇದನ್ನು ಈ ಎರಡು ಕಾರಿನೊಳಗೆ ಯಾರಿದ್ರು ಅವರದ್ದು ಮಾತ್ರ ತನಿಖೆ ಮಾಡದೆ, ಆ ಗರುಡ ಅಂತ ಹೇಳುವಂತಹ ಒಂದು ಮೂಲಭೂತವಾದಿ ಸಂಘಟನೆ ಏನಿದೆ, ಇದು ವಿಶೇಷವಾಗಿ ಗೋಸಾಗಾಟಕ್ಕೆ.
ನೋಡಿದ್ರಲ್ಲ, ಇದಿಷ್ಟು ಇವರೆಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.